ನಮಸ್ಕಾರ. ಬೆಂಗಳೂರು ಬುಲ್ಸ್ ತಂಡಕ್ಕೆ ಪ್ರದೀಪ್ ನರ್ವಾಲ್ ಅವರು ಎಂಟ್ರಿ ಆಗಿದ್ದಾರೆ. ಸೀಸನ್ ಟೂ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಪ್ರದೀಪ್ ನರ್ವಾಲ್ ಅವರು ಬಂದಿದ್ದಾರೆ. ಈಗ ಸೀಸನ್ ಲೆವೆನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪರ ಆಡಲಿದ್ದಾರೆ ಪ್ರದೀಪ್ ನರ್ವಾಲ್ ಅವರು. ರೆಕಾರ್ಡ್ ಬ್ರೇಕರ್ ಪ್ರದೀಪ್ ನರ್ವಾಲ್ ಅವರು. ಹೌದು, ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಬಂದಿದ್ದಾರೆ. ದೊಡ್ಡ ಅಮೌಂಟ್ಗೆ ಕೂಡ ಅವರು ಸೋಲ್ಡ್ ಔಟ್ ಆಗಿದ್ದಾರೆ ಆ್ಯಂಡ್ ಬಂದಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಹೌದು, ಎಪ್ಪತ್ತು ಲಕ್ಷಕ್ಕೆ ಸೋಲ್ಡ್ ಔಟ್ ಆಗಿದ್ದಾರೆ ರೆಕಾರ್ಡ್ ಬ್ರೇಕರ್ ಪ್ರದೀಪ್ ನರ್ವಾಲ್ ಅವರು. ಯು ಪಿ ಯೋಧಾಸ್ ತಂಡದಲ್ಲಿದ್ದರು, ಈಗ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪರ ಆಡಲಿದ್ದಾರೆ ರೆಕಾರ್ಡ್ ಬ್ರೇಕರ್ ಪ್ರದೀಪ್ ನರ್ವಾಲ್ ಅವರು ಕೂಡ. ಆ್ಯಂಡ್ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಕೋಚ್ ಅವರು ಕೂಡ ಪಿಕ್ ಮಾಡೋಕ್ಕೆ ಕಾರಣ ಆಗಿರ್ತಾರೆ. ಯಾಕೆಂದರೆ ಕೋಚ್ ಅವರೇ ಇವ್ರನ್ನ ಪ್ರದೀಪ್ ನರ್ವಾಲ್ ಅವ್ರನ್ನ ಪಿಕ್ ಮಾಡಬೇಕು ಅಂತ ಕೂಡ ಈ ಸಲ ಪಿಕ್ ಮಾಡಿದ್ದಾರೆ. ಹೌದು, ಪ್ರದೀಪ್ ನರ್ವಾಲ್ ಅವರು ಕೂಡ ಒಳ್ಳೆ ಪ್ಲೇಯರ್ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಪ್ರದೀಪ್ ನರ್ವಾಲ್ ಅವರು ಕೂಡ ಖುಷಿ ಪಟ್ಟಿದ್ದಾರೆ ಆ್ಯಂಡ್ ಬೆಂಗಳೂರು ಬುಲ್ಸ್ ತಂಡ ಪರ ಆಡೋಕ್ಕೆ. ಹೌದು, ಪ್ರದೀಪ್ ನರ್ವಾಲ್ ಅವರು ಎಪ್ಪತ್ತು ಲಕ್ಷಕ್ಕೆ ಸೋಲ್ಡ್ ಔಟ್ ಆಗಿದ್ದಾರೆ, ಬೆಂಗಳೂರು ಬುಲ್ಸ್ ಪರ ಆಡಲಿದ್ದಾರೆ. ಹೌದು, ಆ್ಯಂಡ್ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್ ಕೂಡ ಒಳ್ಳೆ ಸ್ಟ್ರಾಂಗ್ ಆಗ್ತದೆ. ಪ್ರದೀಪ್ ನರ್ವಾಲ್ ಅವರು ಕೂಡ ಬಂದಿದ್ದಾರೆ ಮತ್ತು ಅಜಿಂಕ್ಯ ಪವಾರ್ ಅವರು ಕೂಡ ಬಂದಿದ್ದಾರೆ. ಟೀಮ್ ಅಂತೂ ಫುಲ್ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದು, ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಫುಲ್ಲು ಸ್ಟ್ರಾಂಗ್ ಆಗ್ತದೆ. ಆ್ಯಂಡ್ ರೆಕಾರ್ಡ್ ಬ್ರೇಕರ್ ಪ್ರದೀಪ್ ನರ್ವಾಲ್ ಅವರು ಕೂಡ ಭಾಳ ಟೀಮ್ಗಳು ಆಡ್ತಾ ಬಂದರು. ಪಟ್ನಾ ಪೈರೇಟ್ಸ್ ತಂಡ ಪರ ಕೂಡ ಆಡಿದರು. ಆ್ಯಂಡ್ ಯು ಪಿ ಯೋಧಾಸ್ ತಂಡ ತಂಡ ಕೂಡ ಪರ ಆಡಿದರು. ಈಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪರ ಆಡ್ತಾ ಇದ್ದಾರೆ. ಹೌದು, ಬೆಂಗಳೂರು ಬುಲ್ಸ್ ತಂಡಕ್ಕೆ ಸೀಸನ್ ಟೂ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತಂಡಕ್ಕೆ ಬಂದಿದ್ದರು. ಈಗ ಸೀಸನ್ ಲೆವೆನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪರ ಆಡಲಿದ್ದಾರೆ. ಒಂಬತ್ತು ವರ್ಷಗಳ ನಂತರ ನಮ್ಮ ಬೆಂಗಳೂರು ಬುಲ್ಸ್ ಪರ ತಂಡ ಪರ ಆಡಲಿದ್ದಾರೆ. ವಿಡಿಯೋ ಇಷ್ಟ ಆದರೆ ಹೋಗಿ ಲೈಕ್ ಮಾಡ್ತಾ ಬನ್ನಿ. ಆ್ಯಂಡ್ ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ಈ ಕೂಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.